ವ್ಯಕ್ತಿತ್ವ ವಿಕಸನ ಜೀವನದಲ್ಲಿ ಬಹಳ ಮಹತ್ತರವಾದ ಪಾತ್ರವನ್ನು ವಹಿಸ್ತದೆ. ಅದು ಮಾತ್ರ ನಿರ್ವಿವಾದ. ಯಾಕಂದರೆ ವ್ಯಕ್ತಿತ್ವ ವಿಕಸನ ಇಲ್ಲದೆ ಹೋದರೆ ನಾವು ಹಾಗೇ ಉಳಿದು ಬಿಡ್ತೇವೆ. ಮತ್ತು ನಾವು ಏನು ಜೀವನದಲ್ಲಿ ಸಾಧನೆ ಮಾಡಬೇಕು ಅಂತ ನಮ್ಮ ನಮ್ಮ ಬಯಕೆ ಇದೆಯೋ ಅದು ಸಾಧಿಸದೆ ಹೋಗುವಂಥ ಸಾಧ್ಯತೆಗಳಿರ್ತದೆ. ಅದಕ್ಕೆ ಒಂದು ಅವಶ್ಯಕವಾದ ಸಂಗತಿ ಅಂತಂದರೆ, ನಾವು ಯಾವಾಗಲೂ ನಮ್ಮ ನಾಲೆಜನ್ನು ಅಥವಾ ನಮ್ಮ ಜ್ಞಾನವನ್ನು ಅಪ್ಗ್ರೇಡ್ ಮಾಡ್ತಾ ಹೋಗೋದು. ಅದು ಅಪ್ಗ್ರೇಡ್ ಜ್ಞಾನವನ್ನು ಅಪ್ಗ್ರೇಡ್ ಮಾಡದೆ ಹೋಗಿಬಿಟ್ರೆ ನಾವು ನಿಂತ ನೀರಾಗಿಬಿಡ್ತೇವೆ. ನಾವು ನಿಂತ ನೀರಾಗಬಾರ್ದು, ಹರಿವ ನೀರಾಗಬೇಕು. ನಿಂತ ನೀರು ಯಾವಾಗಲೂ ಅದು ಸ್ಟ್ಯಾಗ್ನೆಂಟ್ ಪೂಲ್ ಆಫ್ ವಾಟರ್ ಅಂತಾರೆ. ಅದಕ್ಕೆ ಅದಕ್ಕೆ ವಾಸನೆ ಬರ್ತದೆ. ಆದರೆ ನಿರಂತರವಾಗಿ ಹರಿಯುವ ನೀರಿಗೆ ಅದು ಅದು ಬಹಳ ಸಂತೋಷ ಕೊಡ್ತದೆ. ಅದು ಒಂದು ರೀತಿಯ ಕುಡಿ ಕುಡಿಯಬಹುದಾದಂಥ ನೀರಾಗ್ತದೆ, ಅದು ನದಿ ಆಗ್ತದೆ. ಅದಕ್ಕೆ Navu Ninta Neeragabaradu, Hariva Neeragabeku ಅನ್ನೋದಕ್ಕೆ. ಮತ್ತು ಜ್ಞಾನವನ್ನು ನಾವು ಯಾವಾಗಲೂ ಅದರ ಅದರ ಜೊತೆಗೆ ಕೂಡಿಸ್ತಾ ಕೂಡಿಸ್ತಾ ಹೋಗ್ತಾ ಅದರ ಒಂದು ಎತ್ತರಕ್ಕೆ ಬೆಳೆಯೋದಕ್ಕೆ ನಮ್ಮ ಜ್ಞಾನವನ್ನು ಅಪ್ಗ್ರೇಡ್ ಮಾಡ್ತಾ ಹೋದರೆ, ಜ್ಞಾನವನ್ನು ಹೆಚ್ಚು ಬ ತಗೊಳ್ತಾ ಹೋದರೆ, ಮಾಡ್ತಾ ಹೋದರೆ, ಅಥವಾ ಜ್ಞಾನವನ್ನು ಗಳಿಸ್ತಾ ಹೋದರೆ ಆ ಜ್ಞಾನದ ಮೂಲಕ ಎತ್ತರಕ್ಕೆ ಬೆಳಿಬಹುದು ಅನ್ನೋ ಉದಾಹರಣೆ. ಇದಕ್ಕೊಂದು ಉದಾಹರಣೆ ಹೇಳ್ಬೋದು ಅಂತಂದರೆ ಹೇಗೆ ಅಂತಂದರೆ, ಒಂದು ದೊಡ್ಡವಾದ ದೊಡ್ಡದೊಂದು ಅರಣ್ಯ ಇತ್ತಂತೆ. ದೊಡ್ಡ ಅರಣ್ಯ ಇತ್ತು. ಒಂದು ಕಾಲದಲ್ಲಿ ಯಾವಾಗಲೂ ಆ ಅರಣ್ಯವನ್ನು ಅದರಲ್ಲಿರ್ತಕ್ಕಂಥ ದೊಡ್ಡ ದೊಡ್ಡ ಎತ್ತರಕ್ಕೆ ಬೆಳೆದಂಥ ಮರಗಳನ್ನು ಕಡಿದು ಮತ್ತೊಂದು ಜಾಗದಲ್ಲಿ ಮರಗಳನ್ನು ಬೆಳೆಸುವಂಥ ಒಂದು ವ್ಯವಸ್ಥೆ ಒಂದು ಮಾಡಿಕೊಂಡಿದ್ದರು. ಅದಕ್ಕೊಂದು ಕಂಪನಿ ಅಂತ ಇದ್ದರು, ಒಂದು ನೇಮಕ ಆಗಿತ್ತು, ಒಂದು ಕಂಪನಿ ಕೊಟ್ಟಿದ್ರು ಅದನ್ನೇ ಆರ್ಡರು, ಇಂಥ ಇಷ್ಟೆಲ್ಲ ಗಿಡಗಳನ್ನು ಕಡಿದು ಸರಿ ಮಾಡಬೇಕು, ನಾವು ಬೇರೆ ಬೇರೆ ಗಿಡಗಳನ್ನು ಮತ್ತೆ ಹಚ್ಚಿ ಅದನ್ನು ಬೆಳೆಸುವಂಥ ಒಂದು ದೊಡ್ಡ ಫಾರೆಸ್ಟು. ಆ ದೊಡ್ಡ ಫಾರೆಸ್ಟ್ನಲ್ಲಿ ದೊಡ್ಡ ಫಾರೆಸ್ಟ್ನಲ್ಲಿ ಏನು ಮಾಡಬೇಕು ಅಂತಂದರೆ, ಗಿಡಗಳನ್ನು ಬೆಳೆಯೋದು, ಮೊದಲು ಗಿಡಗಳನ್ನು ಕಡಿಯೋದು. ಅದಕ್ಕೆ ಅವ್ರು ಏನು ಮಾಡಿದರು ಅಂದರೆ, ಆ ಕಂಪ್ನಿಯವರು ಒಬ್ಬನನ್ನು ತಗೊಂಡ್ರು. ದಿವಸಕ್ಕೆ ಎಷ್ಟಪ್ಪ ನೀನು ಗಿಡ ಕಡಿತೀಯ, ಎಷ್ಟು ಮರಗಳನ್ನು ಕಡಿತೀಯ ಅಂತ ಕೇಳಿದ್ರಂತೆ. ಆಗ್ತದೆ ಸರ್, ಆಗ್ಬೋದು ಸರ್, ಒಂದು ಆರಿಂದ ಎಂಟು ಗಿಡಗಳನ್ನು ಕಡಿಬೋದು ದಿವಸಕ್ಕೆ ಅಂತಂದ್ರೆ ಆಯಿತು ಅಂಥೇಳಿ ಅವನ್ನ ಅಪಾಯಿಂಟ್ ಮಾಡಿದರು. ಅವ ಬಂದ ದಿವಸಕ್ಕೆ ಏನು ಮಾಡಿದ ಅಂದರೆ, ಒಂದು ದಿವಸಕ್ಕೆ ಆರಿಂದ ಎಂಟು ಗಿಡಗಳನ್ನು ಕಡ್ದ. ಗಿಡಗಳಂದ್ರೆ ಮರಗಳು, ಎತ್ತರಕ್ಕೆ ಬೆಳೆದಂಥ ಮರಗಳನ್ನು ಕಡ್ದ. ಮರಗಳನ್ನು ಕಡಿದ ಮೇಲೆ ಅದು ಭಾಳಷ್ಟು ಮರಗಳಿದ್ವು ಅಲ್ಲಿ, ಇಡೀ ಅರಣ್ಯದ ತುಂಬ ಸಾಕಷ್ಟು ಸಾವಿರಾರು ಸಾವಿರಾರು ಮರಗಳಿದ್ವು. ಆ ಮರಗಳನ್ನು ಕಡಿಯೋದು ಇನ್ನೂ ಭಾಳ ಸಮಯ ತಗೊಳ್ತದೆ ಅಂತ ಹೇಳಿಬಿಟ್ಟು ಇನ್ನೊಬ್ಬನನ್ನು ಆ ಕೆಲಸಕ್ಕೆ ನೇಮಿಸಿದರು.
ಆ ಕೆಲಸಕ್ಕೆ ನೇಮಿಸಿದ್ರು. ಅವನು ಬಂದ. ಈ ಮೊದಲೇ ವ್ಯಕ್ತಿಯನ್ನು ಕಲ್ಲಪ್ಪ ಅಂತ ಇಟ್ಕೊಳ್ಬೇಕಾದ್ರೆ ಆ ಕಲ್ಲಪ್ಪವನ್ನು ಮೊದಲು ಅಪಾಯಿಂಟೆಡ್ ಅವ ಅವ ಗಿಡಗಳನ್ನು ಮರಗಳನ್ನು ಕಡಿಯೋದಕ್ಕೆ ಮೊದಲೇ ಸರಿ ಅವನು ತೊಗೊಂಡಿದ್ರು. ಆ ಒಂದು ಎಂಟು ಗಿಡ ಕಡಿಯುತ್ತಿದ್ದ ಅಂತ ತಿಳ್ಕೊಂಡು ಎಂಟು ಮರಗಳನ್ನು ಕಡಿತಿದ್ದ. ಆದಮೇಲೆ ಮ ಈ ಕಲ್ಲಪ್ಪನ ಜೊತೆಗೆ ಒಬ್ಬ ಮಲ್ಲಪ್ಪ ಅಂತ ಒಬ್ಬ ಆ್ಯಡ್ ಆದ ಅಂತ. ಅವ್ರಿಗೇನು ಹೇಳಿದರು, ನೀನು ಇದೇ ರೀತಿ ಅವನ ಜೊತೆಗೆ ನೀನು ಮರಗಳನ್ನು ಕಡಿಬೇಕಪ್ಪ, ಎಷ್ಟು ಮಾಡ್ತೀನಿ, ನೀ ಎಷ್ಟು ಮರಗಳನ್ನು ಕಡಿತಿ ಆ ಮರಗಳ ಮೇಲೆ ನಿಮ್ಮ ಸಂಭಾವನೆ ನಿಮಗೆ ತಿಂಗಳಕ್ಕೋ ಅಥವಾ ವಾರಕ್ಕೆ ಕೊಡ್ಬೋದಾದಂಥ ನಾವು ಪಗಾರನೋ ಅಥವಾ ಸಂಬಳನೋ ಕೊಡ್ತೇವೆ ಅಂತ ಹೇಳಿದರು. ಆ ಮೊದಲೇ ಕಲ್ಲಪ್ಪ ಎಂಟು ಮರಗಳನ್ನು ಕಡಿತಿದ್ದ, ಎಂಟೇ ಕಡಿತಿದ್ದ ಅವನ. ಬಹಳ ಕಷ್ಟಪಟ್ಟು ಆರಿಂದ ಎಂಟು ಮರಗಳನ್ನು ಕಡಿತಿದ್ದ. ಈ ಮಲ್ಲಪ್ಪ ಬಂದನಲ್ಲ, ಬಂದ ಮೇಲೆ ಅವನು ಒಂದೇ ದಿವಸಕ್ಕೆ ಆರು ಎಂಟು ಅಲ್ಲ ಹನ್ನೆರಡು ಮರಗಳನ್ನು ಕಡಿದ್ಬಿಟ್ಟ. ಮರುದಿವಸ ಬಂದ ಆ ಮಲ್ಲಪ್ಪ ಹನ್ನೆರಡರ ಬದಲಿ ಹದಿನೈದು ಮರಗಳನ್ನು ಕಡಿಯೋದಕ್ಕೆ ಪ್ರಾರಂಭ ಮಾಡಿದ. ಒಂದು ತಿಂಗಳಾಯಿತು, ಸಂಬಳ ಕೊಡೋದು ಬಂತಲ್ಲ. ಕಲ್ಲಪ್ಪ ಮೊದಲು ಅಪಾಯಿಂಟ್ ಆದವ. ಯಾವಾಗಲೂ ಸೀನಿಯಾರಿಟಿ ಕೇಳಬೇಕಲ್ಲ, ಸೀನಿಯಾರಿಟಿ ಕೇಳ್ತಾರೆ. ಏನ್ರಿ ನಾನು ಮೊದಲು ನನ್ನ ಅಪಾಯಿಂಟ್ ಮಾಡಿದ್ರಿ, ನನಗೆ ಹೆಚ್ಚು ಪಗಾರ ಕೊಡಬೇಕು, ಮತ್ತು ನೀವು ಮಲ್ಲಪ್ಪ ಈಗ ಆನಂತರ ಅಪಾಯಿಂಟ್ ಆದವನು ನಂತರ ಅವನು ಅವನು ತೊಗೊಂಡಿದ್ದೀರಿ, ಅವನಿಗೆ ನೀವು ಹೆಚ್ಚು ದುಡ್ಡು ಕೊಡ್ತಾ ಇದ್ದೀರಲ್ಲ. ಇಲ್ಲಪ್ಪ, ನಾವು ಹೇಳಿದ್ವಲ್ಲ, ಯಾರು ಹೆಚ್ಚು ಮರಗಳನ್ನು ಕಡಿತಾರೆ ಆ ಪ್ರಕಾರ ನಾವು ದುಡ್ಡು ಕೊಡೋದು ಅಂತ ಮಾಡಿದ್ವಿ, ಇದರಲ್ಲಿ ಸೀನಿಯಾರಿಟಿ ಎಂಬುದು ಏನಿಲ್ಲ ಹಾಗೆ ಹೇಳಿದರು. ಆ ತಕ್ಷಣ ಇವನು ಬಹಳ ಪ್ರಯತ್ನಪಟ್ಟು ಮಲ್ಲಪ್ಪನ ಹಾಗೆ ನಾನು ಹೆಚ್ಚು ದುಡ್ಡು ಗಳಿಸ್ಬೇಕು ಅನ್ನೋ ದೃಷ್ಟಿಯಿಂದ, ಸಂಬಳ ತಗೊಳ್ಬೇಕು ಅನ್ನೋ ದೃಷ್ಟಿಯಿಂದ ಭಾಳ ಪ್ರಯತ್ನ ಪಟ್ಟ. ಎಂಟರ ಬದಲು ಆ ಒಂಬತ್ತು ಗಿಡ ಮರಗಳನ್ನು ಕಡ್ದ. ಅವ ಆವತ್ತು ಮಲ್ಲ ಮಲ್ಲಪ್ಪ ಹದಿನೈದರ ಬದಲಿ ಹದಿನಾರು ಮರಗಳನ್ನು ಕಡ್ದುಬಿಟ್ಟಿದ್ದ. ಇವನ ಇವನ ಎಷ್ಟು ಕಡ್ದಿದ್ದಲ್ಲ ಮರಗಳನ್ನು ಕಡ್ದಿದ್ದ, ಅದಕ್ಕಿಂತ ದುಪ್ಪಟ್ಟು, ಅದರಿಂದ ಎರಡು ಪಟ್ಟು ಅವು ಮರಗಳನ್ನು ಕಡಿದ್ಬಿಟ್ಟಿದ್ದ. ಇವನಿಗೆ ಬಹಳ ಆಶ್ಚರ್ಯ ಆಯಿತು, ಮನಸ್ಸಿಗೆ ನೋವಾಯಿತು. ಏನಪ್ಪ ಇವನಿಗೆ ನನ್ನ ಪಕ್ಕ ನನ್ನ ನಂತರ ಬಂದವನಿಗೆ ಇವನಿಗೆ ಹೆಚ್ಚು ಸಂಬಳ ಕೊಡ್ತಾ ಇದ್ದಾರೆ, ನನಗಾದರೆ ಎಷ್ಟು ಕಡಿಮೆ ಆಗ್ತಾ ಇದೆ ಇಲ್ಲ ಅಂತ ಹೇಳಿಬಿಟ್ಟು ಮತ್ತೆ ಹೋಗಿ ಆ ಕಂಪನಿ ಮಾಲಕರಿಗೆ ಕೇಳಿದ, ಇಲ್ಲ ನನಗೊಂದು ಸ್ವಲ್ಪ ಹೆಂಗಾರು ಮಾಡಿ ಸಂಬಳ ಹೆಚ್ಚು ಕೊಡಿ, ನನ್ನ ಮೊದಲು ನೀವು ನೇಮಿಸಿರಿ ಅಂತ ಅಂದ. ಅದಕ್ಕೆ ಅವರೇನಂತಂದರು, ಏನಪ್ಪ ನಾನು ಹೇಳಿದ್ನಲ್ಲ, ಒಂದು ಮಾಡು, ಒಂದು ಕೆಲಸ ಮಾಡು ನೀನು, ಆ ನಿನಗೆ ಎಂಟೇ ಆಗ್ತಾಯಿವೆ ಮರಗಳನ್ನು ಕಡಿಯೋದು, ಆದರೆ ಆ ಮಲ್ಲಪ್ಪ ಇವತ್ತು ಹೊಸದಾಗಿ ಬಂದಿದ್ದಾನಲ್ಲ, ಅವನು ಹದಿನಾರು ಮರಗಳನ್ನು ಕಡಿತಾ ಇದ್ದಾನಲ್ಲ, ಯಾಕೆ ಕಡಿತಾ ಇದ್ದಾನೆ ನೋಡಿ ಕೇಳಿದರು ಕೇಳಲ್ಲಪ್ಪ ಅಂತಂದ್ರೆ. ಅದಕ್ಕೆ ಅವನು ಏನು ಮಾಡಿದ ಅಂದರೆ, ಒಂದು ಸ್ವಲ್ಪ ಮನಸ್ಸಿಗೆ ಒಂದು ರೀತಿಯಿಂದ ಬೇಜಾರಾಗಿತ್ತು. ನನಕ್ಕಿಂತ ಆನಂತರ ಅಪಾಯಿಂಟ್ ಆದವನ ಕೆಳಗಡೆ ನಾನು ಅವ ಅಪಾಯಿಂಟ್ ಆದವನಿಗೆ ನಾನು ಹೋಗಿ ಏನು ಕೇಳೋದು ಅಂತ ಒಂದು ಸ್ವಲ್ಪ ಮುಜುಗರ ಇತ್ತು ಅವನಿಗೆ ಪಾಪ. ಆದರೂ ಸಹಿತ ದುಡ್ಡು ಗಳಿಸ್ಬೇಕಲ್ಲ ಪಾಪ, ಹೆಚ್ಚು ಸಂಬಳ ಬರಬೇಕು ಅನ್ನೋ ದೃಷ್ಟಿಯಿಂದ ಒಂದು ದಿವಸ ಭಾಳ ಹೋಗಿ ಮಲ್ಲಪ್ಪನ ಮಾತಾಡಿಸ್ತಾ ಕೂತಿದ್ದ. ಮಲ್ಲಪ್ಪ ಕೂತಿದ್ದ, ಒಂದು ಎರಡು ನಿಮಿಷ ಒಂದು ರೀತಿಯಿಂದ ರೆಸ್ಟ್ ಮಾಡೋಣ ಅಂತ ಕೂತಿದ್ದ. ಅದಕ್ಕೆ ಮಲ್ಲಪ್ಪನ ಹತ್ರ ಹೋಗಿ, ಅಲ್ಲಪ್ಪ ನೀನು ಆನಂತರ ನಾನು ಅಪಾಯಿಂಟ್ ಆದಮೇಲೆ, ನಾನು ಇಲ್ಲಿ ನೇಮಕಾತಿ ಆದಮೇಲೆ ಅನೇಕ ದಿವಸಗಳ ನಂತರ ನೀನು ಇಲ್ಲಿ ಬಂದು ಸೇರ್ಪಡೆಯಾಗಿ ನೀನು ನನಗಿಂತ ಹೆಚ್ಚು ಮರಗಳನ್ನು ಕಡಿತಾ ಇದ್ದೀಯಾ, ಇದರ ಉದ್ದೇಶ ಇದು ಹೇಗೆ ಸಾಧ್ಯ ಆಗ್ತದೆ, ನನಗೆ ಆಗ್ತಾನೇ ಇಲ್ಲಲ್ಲ ಅಂತಂದ. ಅದಕ್ಕೆ ಮಲ್ಲಪ್ಪ ನಕ್ಕು ಹೇಳಿದ, ಅಲ್ಲಪ್ಪ Kallappa, when did you sharpen your axe last time ಅಂದಂತೆ. ಅಂದರೆ ನಿನ್ನ ಕೊಡಲಿ ಏನು ಕಡಿತಾ ಇದೆಯಲ್ಲ, ಅದನ್ನು ಯಾವಾಗ ನೀನು ಚೂಪ್ ಮಾಡಿದ್ಯಪ್ಪ ಕೊನೆಯ ಟೈಮ್ನಲ್ಲಿ? ನಾನೇನು ಮಾಡ್ತೀನಿ ಗೊತ್ತಾ? ಮಲ್ಲಪ್ಪ ಹೇಳಿದ ಮಾತಿದು ಎಷ್ಟು ಅದ್ಭುತವಾದ ಮಾತು ಅಂದರೆ, ಮಲ್ಲಪ್ಪ ಏನು ಹೇಳ್ತಾನೆ, ಅಲ್ಲಪ್ಪ ನಾನು ಪ್ರತಿಯೊಂದು ಮರವನ್ನು ಕಡಿದ ಮೇಲೆ ಒಂದು ನಿಮಿಷ ನನ್ನ ನನ್ನ ಕೊಡಲಿಯನ್ನು ಶಾರ್ಪನ್ ಮಾಡ್ತೇನೆ, ಒಂದು ಚೂಪ್ ಮಾಡ್ತೇನೆ, ಮತ್ತೆ ಹರಿತಗೊಳಿಸ್ತೇನೆ, ಅದನ್ನು ಹರಿತಗೊಳಿಸಿ ಇನ್ನೊಂದನ್ನು ಕಡಿತೇನೆ. ಹಾಗಾಗಿ ಪ್ರತಿಯೊಂದು ಒಂದು ಎರಡು ಮರ ಮರಗಳನ್ನು ಕಡಿದಾದ ಮೇಲೆ ಮತ್ತೊಂದು ಸರಿ ನಾನು ಕೊಡಲಿಯನ್ನು ಹರಿತಗೊಳಿಸೋದ್ರಿಂದ ನನಗೆ ಹೆಚ್ಚು ಗಿಡಗಳನ್ನು ಕಳೀಲಿಕ್ಕೆ ಕಡಿಲಿಕ್ಕೆ ಸಾಧ್ಯ ಆಗಿದೆ, ಹೆಚ್ಚು ಮರಗಳನ್ನು ಕಡಿಲಿಕ್ಕೆ ಸಾಧ್ಯ ಆಗಿದೆ. ನೀನು ಏನು ಮಾಡ್ತೀಯ ಅಂದರೆ, ಒಂದು ಕೊಡಲಿ ತೊಗೊಂಡು ಬರ್ತೀಯ, ಅದನ್ನೇ ಹೊಡೆದದ್ದನ್ನು ಮರ ಉಳಿಸ್ತೀಯ, ಮತ್ತು ಅದೇ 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 ಕೊಡಲಿ ಅದರಿಂದ ಮತ್ತೆ ಹೊಡೆಯೋದಕ್ಕೆ ಸ್ಟಾರ್ಟ್ ಮಾಡ್ತೀಯ. ಅದರಿಂದಾಗಿ ಆ ಕೊಡಲಿ ತನ್ನ ಹರಿತ ಕಳ್ಕೊತದೆ. ಹರಿತ ಕಳ್ಕೊಬೋದ್ರಿಂದ ನಿನಗೇನಾಗ್ತಾ ಇದೆ, ಹೆಚ್ಚು ಗಿಡಗಳನ್ನು ಮರಗಳನ್ನು ಕಳೀಲಿಕ್ಕೆ ಆಗ್ತಾ ಇಲ್ಲ. ಅದಕ್ಕೆ ನಾಳಿನಿಂದ ಅದು ಮಾಡಿ ನೋಡು ಅಂತಂದ. ಮರುದಿವಸದಿಂದ ಕಲ್ಲಪ್ಪ ಮಲ್ಲಪ್ಪನ ಮಾತನ್ನು ಕೇಳಿ ಹಾಗೆ ಮಾಡಲಿಕ್ಕೆ ಪ್ರಾರಂಭ ಮಾಡಿದ. ಹೆಚ್ಚು ಮರಗಳನ್ನು ಕಡದ, ಅವರಿಗೂ ಅವನ ಹಾಗೇನೆ ಹೆಚ್ಚಿನ ಸಂಬಳ ದೊರಕೋಗಾಯಿತು. ಈ ಮಾತಿನ ಅರ್ಥ ಏನು ಅಂತಂದರೆ, ನೀವು ಜ್ಞಾನವನ್ನು ಪ್ರತಿನಿತ್ಯ ಹೆಚ್ಚು ಹೆಚ್ಚು ಸಂಪಾದಿಸ್ತಾ ಹೋದರೆ ನೀವು ಈ ವೇಗವಾಗಿ ಓಡುತ್ತಿರುವ ಸಮಾಜದೊಂದಿಗೆ ನೀವು ಬದುಕಲಿಕ್ಕೆ ಸಾಧ್ಯ ಆಗ್ತದೆ. ಇಲ್ಲದೆ ಹೋದರೆ ನಾವು ಹಿಂದೆ ಬಿದ್ದುಬಿಡ್ತೇವೆ, ನಾವು ಔಟ್ಡೇಟೆಡ್ ಆಗ್ತೇವೆ. ಔಟ್ಡೇಟೆಡ್ ಆಗಬಾರ್ದು, ಯಾವಾಗಲೂ ಅಪ್ಡೇಟೆಡ್ ಆಗಿರಬೇಕು. ಈಗಿನ ಕಾಲದೊಂದಿಗೆ ಜ ಜ ಜನರ ಜೊತೆಗೆ ನಾನು ಅತ್ಯುತ್ತಮವಾಗಿ ನಾನು ನಾನು ಅವರ ಜೊತೆಗೆ ಇರಬಲ್ಲೆ, ಅವರನ್ನು ಅವರ ಜೊತೆಗೆ ನಾನು ನನ್ನ ಒಂದು ರೀತಿಯಿಂದ ಕಾಂಪಿಟೇಷನ್ ಇದೆ, ಅವರ ಜೊತೆಗೆ ನಾನು ಬದುಕ್ತೇನೆ ಎಂಬುದು ಆತ್ಮವಿಶ್ವಾಸ ಬರೋದು ಯಾವಾಗ ಗೊತ್ತಾ? ನಮ್ಮ ನಾಲೆಜನ್ನು ಅಪ್ಗ್ರೇಡ್ ಮಾಡ್ತಾ ಹೋದಾಗೆ. ಈ ನಾಲೆಜನ್ನು ಅಪ್ಗ್ರೇಡ್ ಮಾಡುವಂಥ ಒಂದು ಕೆಲಸ ಸಂವಹನ ಅಥವಾ ಒಂದು ವ್ಯಕ್ತಿತ್ವ ವಿಕಸನದ ಮೂಲಭೂತವಾದ ಅಂಶ. ಯಾವಾಗಲೂ ನಾವು ಓದಿದ್ದು ಸಾಕು, ಮುಗಿದು ಹೋಯಿತು ಅಲ್ಲ, ದಿನೇ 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 ಜ್ಞಾನವನ್ನು ನಾವು ಹೆಚ್ಚು ಮಾಡ್ತಾ ಹೋದ್ರಂಗೆ ಮಾಡ್ ಮಾಡ್ತಾ ಹೋದಾಗೆ ನಮ್ಮ ಜ್ಞಾನ ವೃದ್ಧಿ ಆಗ್ತದೆ. ಆ ಜ್ಞಾನದೊಂದಿಗೆ ನಾವು ಎತ್ತರವಾಗಿ ಬೆಳೀಲಿಕ್ಕೆ ಸಾಧ್ಯ ಆಗ್ತದೆ, ಹೊಸ ಸಮಾಜದೊಂದಿಗೆ ಬದುಕಲಿಕ್ಕೆ ಸಾಧ್ಯ ಆಗ್ತದೆ ಎಂಬ ಒಂದು ಮಾತಾದರೆ, ಇನ್ನೊಂದೇನೆಂದರೆ ಬಹಳ ವಿಚಿತ್ರವಾದ ಸಂಗತಿಗಳೆಂದರೆ ನಾವು ಎಲ್ಲವನ್ನೂ ಇನ್ನೊಬ್ಬರು ಮಾಡಿದ ಮೇಲೇ ನಾನು ಒಂದು ಯಾವುದೋ ಒಂದು ಅಧಿಕಾರ ಸ್ಥಾನದಲ್ಲಿದ್ದೇನೆ ತಿಳ್ಕೊಳ್ಳಿ. ಇದೊಂದು ಘಟನೆ ಆದದ್ದು ಘಟನೆ ಹೇಳಿಬಿಡ್ತೇನೆ. ಅಮೇರಿಕನ್ ವಾರ್ ಆಫ್ ಇಂಡಿಪೆಂಡೆನ್ಸ್ ನಡೆದ ಸಮಯ ಅದು, ಬಹಳ ಹಿಂದಕ್ಕೆ ಹದಿನೇಳುನೂರ ಎಪ್ಪತ್ತಾರಕ್ಕಿಂತ ಮೊದಲು ಆ ಸಮಯದಲ್ಲಿ ಆಗಿರಬಹುದಾದಂಥ ಒಂದು ಘಟನೆ. ಒಂದು ಕ್ಯಾರೇಜ್ನಲ್ಲಿ ಒಂದು ಹದಿಮೂರು ಹನ್ನೆರಡು ಹದಿಮೂರು ಜನ ಸೋಲ್ಜರ್ಸು, ಒಬ್ಬ ಸಾರ್ಜೆಂಟ್ ಇದ್ದ. ಆ ಸಾರ್ಜೆಂಟ ಆ ಕ್ಯಾರೇಜ್ನಲ್ಲಿ ಹೋಗ್ತಾಯಿದ್ರು. ಇದ್ದಕ್ಕಿದ್ದಾಗನೇ ಹಾದಿಯಲ್ಲಿ ಹೋಗ್ಬೇಕಾದ್ರೆ ಸಿಕ್ಕಾಪಟ್ಟೆ ಮಳೆ ಬಂದ್ಬಿಡ್ತು. ಆ ಮಳೆ ಬಂತು, ಎಷ್ಟು ಮಳೆ, ವಿಪರೀತ ಮಳೆ ಬಂತು ಅಂದ್ರೆ ಬಸ್ ರಸ್ತೆ ರಸ್ತೆ ಎಲ್ಲ ಆವಾಗಿನ ಎಲ್ಲ ಕೆಸರಿನಿಂದ ಕೂಡಿದ ರಸ್ತೆಗಳಾಗಿರ್ತಿದ್ದು, ಮಣ್ಣಿನಿಂದ ಕೂಡಿದ ರಸ್ತೆಗಳಾಗಿರ್ತಿದ್ದು. ಅದೇನಾಯಿತು ಅಂದ್ರೆ ಕ್ಯಾರೇಜ್ ಹೋಗ್ತಾ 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 ಅದು ಕ್ಯಾರೇಜು ಇದ್ದಕ್ಕಿದ್ದ ಹಾಗೆಯೇ ಒಂದು ಯಾವುದೋ ಒಂದು ಕೆಸರಿನಲ್ಲಿ ಸಿಕ್ಕಾಕೊಂಡ್ಬಿಡ್ತು ಒಂದು ಗಾಲಿ. ಅದು ತಕ್ಷಣ ಅದು ಅದು ಹೊರಗಡೆ ಬರಲೇ ಇಲ್ಲ. ಅದು ಹೊರಗಡೆ ಬರಲಿಲ್ಲ ಅಂದ ತಕ್ಷಣ ಸಾರ್ಜೆಂಟ್ ಕೆಳಗಡೆ ಇಳಿದು ಬಂದ. ಸಿಕ್ಕಾಪಟ್ಟೆ ವಿಪರೀತ ಮಳೆ ಆಗ್ತಾಯಿತ್ತು. ಆಮೇಲೆ ಎಲ್ಲ ಸರ್ಜ ಇವರು ಸೋಲ್ಜರ್ಸನ್ನು ಹೊರಗಡೆ ಕರೆದ, ಎಲ್ಲ ಸೈನಿಕರನ್ನು ಹೊರಗಡೆ ಕರೆದ. ಕರೆದು ಎಲ್ಲರಿಗೂ ಲೈನಾಗಿ ನಿಲ್ಲಿಸಿದ. ಇದನ್ನು ಪುಲ್ ಮಾಡ್ರಿ, ಇದನ್ನು ಇದಕ್ಕೆ ಇದಕ್ಕೆ ಇದನ್ನು ಇದನ್ನು ದಬ್ರಿ, ಇದನ್ನು ಕ್ಯಾರೇಜ್ ದಬ್ರಿ ಅಂತಂದ. ತಾ ಮಾತ್ರ ಹೊರಗಡೆ ನಿಂತು ಆರ್ಡರ್ ಕೊಡೋದಕ್ಕೆ ಪ್ರಾರಂಭ ಮಾಡಿದ. ಆರ್ಡರ್ ಕೊಟ್ಟ, ಎಷ್ಟಾದರೂ ಆ ಕ್ಯಾರೇಜು ಅದು ಹೊರಗೆ ಬರಲೇ ಇಲ್ಲ. ಅಷ್ಟರಲ್ಲಿ ಒಬ್ಬನು ಕುದುರೆ ಏರಿದ ಒಬ್ಬ ಮನುಷ್ಯ, ಒಬ್ಬ ವ್ಯಕ್ತಿ ಬಂದ ಅಲ್ಲಿ. ಬಂದು ಏನಪ್ಪ ಏನಾಗಿದೆ ಅಂತ ಕೇಳಿದೆ. ಇಲ್ಲ, ಈ ಕ್ಯಾರೇಜು ಕೆಸರಿನಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದೆ, ಅದರ ಸಲುವಾಗಿ ನಾವು ಇದು ಕೆಸರಿನಿಂದ ಹೊರಗೆ ತರೋದಕ್ಕೆ, ಈ ಗಾಲಿಯನ್ನು ಕೆಸರಿನಿಂದ ಹೊರಗೆ ತರೋದಕ್ಕೆ ನಮ್ಮ ಸೋಲ್ಜರ್ಸು ಎಫರ್ಟ್ ಮಾಡ್ತಾ ಇದ್ದಾರೆ, ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತಂದ. ಹೋ ಹೀಗ ಅಂಥೇಳ್ಬಿಟ್ಟು ಆ ಕುದುರೆ ಮೇಲೆ ಕೂತಂಥ ವ್ಯಕ್ತಿ ಏನಿದ್ನಲ್ಲ ಕೆಳಗಡೆ ಇಳಿದ. ಕೆಳಗಡೆ ಇಳಿದು ಆ ಹನ್ನು ಹತ್ತು ಹನ್ನೊಂದು ಜನ ಸೋಲ್ಜರ್ಸ್ ಏನು ಕ್ಯಾರೇಜನ್ನು ಎಳೆಯೋದಕ್ಕೆ ದಬ್ಬೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ರಲ್ಲ, ಅವರ ಜೊತೆಗೆ ಇವನು ಅದು ದಬ್ಬಿ ಅದನ್ನು ಆ ಕೆಸರಿನಿಂದ ಹೊರಗಡೆ ತಂದ. ಹೊರಗಡೆ ತಂದ ಮೇಲೆ ಆ ಎದುರಿಗೆದ್ದ ಸಾರ್ಜೆಂಟಿಗೆ ಏನು ಹೇಳಿದ ಗೊತ್ತಾ? ನೋಡಪ್ಪ, ಇನ್ನು ಮುಂದೆ ಏನಾದರೂ ಅಕಸ್ಮಾತ್ತಾಗಿ ಈಗೇನಾದರೂ ನಿಮ್ಮ ಇಂಥ ಕ್ಯಾರೇಜು ಯಾವುದಾದ್ರು ಕೆಸರಿನಲ್ಲಿ ನಿಮ್ಮ ಗಾಲಿ ಸಿಕ್ಕಾಕೊಂಡ್ರೆ ನಿಮ್ಮ ಸುಪ್ರೀಂ ಕಮಾಂಡರ್ ಅಂತ ಏನಾದ್ರು ಇದ್ದಾರಲ್ಲ, ಅವನೇ ಕರೆದು ಬಿಡ್ರಿ, ಅವನೇ ಬರ್ತಾನೆ ಅಂತ ಹೇಳಿದ. ಆವಾಗ ಅವಾಗ ಸಾರ್ಜೆಂಟಿಗೆ ಗೊತ್ತಾಗಲಿಲ್ಲ ಯಾರು ಏನು ಮಾತಾಡ್ತಾ ಇದ್ದಾರೆ, ಯಾರು ಮಾತಾಡ್ತಾ ಇದ್ದಾರೆ ಅಂದರೆ he was none other than George Washington. ಆ ಜಾರ್ಜ್ ವಾಷಿಂಗ್ಟನ್ ಬಂದನೇ ಆ ಸುಪ್ರೀಂ ಕಮಾಂಡರ್ ಅವ ಏನಿದ್ನಲ್ಲ ಅವನೇ ಅಲ್ಲಿ ಬಂದು ಆ ಪುಷ್ ಮಾಡಿದ್ದ. ಅಂದರೆ ಈ ಮಾತಿನ ಮರ್ಮ ಅಂತಂದರೆ, ಯಾವುದನ್ನು ನಾವು ಹೇಳಿ ಆರ್ಡರ್ ಕೊಟ್ಟು ಮಾಡಿಸ್ತೇವಲ್ಲ, ನಾವು ಆ ಕಾರ್ಯ ಮಾಡಲಿಕ್ಕೆ ಮೊದಲು ಉದ್ಯುಕ್ತರಾದಾಗ ಮಾತ್ರ ನಮ್ಮ ವ್ಯಕ್ತಿತ್ವ ವಿಕಸನಗೊಳ್ತದೆ. ವ್ಯಕ್ತಿತ್ವ ವಿಕಸನಗೊಳ್ಳೋದು ಅಂತಂದರೆ ಆ ಸುಪ್ರೀಂ ಕಮಾಂಡರ್ ಹೇಳಿದ್ರ ಅದು ಭಾಳ ಚೆನ್ನಾಗಿ ಹೇಳಿದ್ರಲ್ಲ, next time you have a job like this, next time you have a job like this and don't have enough men to do it, inform your commander in chief, I will come and help you again ಅನ್ನಂತೆ. ಇದು ಜಾರ್ಜ್ ವಾಷಿಂಗ್ಟನ್ ಹೇಳಿದ ಮಾತು. ಆವಾಗ ಹೇಳಿದ ಮಾತು ಎಷ್ಟು ನಮ್ಮ ವ್ಯಕ್ತಿತ್ವ ವಿಕಸನಕ್ಕೆ ಇದು ಸೂಟ್ ಆಗ್ತದಂದರೆ, ನಾವು ಎಲ್ಲವನ್ನೂ ಇನ್ನೊಬ್ಬರಿಗೆ ನಿಂತು ಮಾಡು ಅಂತ ಹೇಳ್ತೇವೆ. ನಾವು ಯಾವ ಕೆಲಸವನ್ನು ಇನ್ನೊಬ್ಬರಿಗೆ ಹೇಳಬೇಕಾದ್ರೆ ನಾವು ಆ ಕೆಲಸವನ್ನು ಮೊದಲು ಮೊದಲು ಮಾಡಲಿಕ್ಕೆ ಪ್ರಾರಂಭ ಮಾಡಬೇಕು. ಅದರ ಜೊತೆಗೆ ಜನ ಬೆರೀತಾರೆ. ಅದ್ರ ಜೊತೆಗೆ ಬರೆಯೋದ್ರಿಂದ ನಾವು ಆ ಕಾರ್ಯದಲ್ಲಿ ಪಾಲ್ಗೊಳ್ಳೋದ್ರಿಂದ ಮಾತ್ರ ಎಲ್ಲ ಎತ್ತರಗಳನ್ನು ನಾವು ಏರೋದಕ್ಕೆ ಸಾಧ್ಯ ಆಗ್ತದೆ. ಅಂತ ಎತ್ತರ ಏರುವಂಥ ಕೆಲಸ ಆಗಬೇಕಾಗಿದೆ. ನಮ್ಮ ವಿದ್ಯಾರ್ಥಿ ವೃಂದವಾಗಲಿ, ನಮ್ಮ ಯಾರೇ ಒಟ್ಟೆ ಒಂದು ಒಂದು ಸಮಾಜ ಆಗಲಿ, ಈ ರೀತಿ ಒಂದು ಕೆಲಸದಲ್ಲಿ ತಮ್ಮನ್ನು ತಾವು ತೊಡಗಿಸುವುದರ ಮೂಲಕ ತಮ್ಮ ವ್ಯಕ್ತಿತ್ವವನ್ನು ವಿಕಸನಗೊಳಿಸಿಕೊಳ್ಳಲಿಕ್ಕೆ ಸಾಧ್ಯ ಆಗ್ತದೆ ಎಂಬ ಮಾತುಗಳನ್ನು ಇಲ್ಲಿ ಹೇಳಬೇಕಾಗಿದೆ.